ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾ ಪರ್ವದಲ್ಲಿ ದುರ್ಯೋಧನನಿಗೆ ಶಕುನಿಯ ದುರ್ಬೋಧನೆ, ದ್ಯೂತಸಭಾ ನಿರ್ಮಾಣವು, ಧೃತರಾಷ್ಟ್ರಾಜ್ಞೆಯಿಂದ ಪಾಂಡವರನ್ನು ಕರೆತರಲು ವಿದುರನು ಹೊರಟುದು ಎಂಬ ಎಂಬತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಪಾಂಡವರ ಐಶ್ವರ್ಯಕ್ಕಾಗಿ ಮತ್ಸರಗೊಂಡು ಚಿಂತಾಕುಲನಾಗಿದ್ದ ದುರ್ಯೋಧನನನ್ನು ಕುರಿತು ಶಕುನಿಯು, ಓ ಜಯಶೀಲನೆ, ಪಾಂಡುಪುತ್ರನಾದ ಯುಧಿಷ್ಠಿರನಲ್ಲಿ ನೀನು ಯಾವ ಐಶ್ವರ್ಯವನ್ನು ನೋಡಿ ಕರುಬುತ್ತಿರುವೆಯೋ ಆ ಐಶ್ವರ್ಯವನ್ನು ನಾನು ಜೂಜಿನ ಮೂಲಕವಾಗಿ ನಿಮಿಷ ಮಾತ್ರದಲ್ಲಿ ಅಪಹರಿಸುವೆನು. ನೋಡು, ಆ ಯುಧಿಷ್ಠಿರನನ್ನು ಮಾತ್ರ ಉಪಾಯದಿಂದ ಎಲ್ಲಿಗೆ ಕರೆಸು. ನಮಗೆ ಜಯವೋ ಅಪಜಯವೋ ಎಂಬ ಸಂಶಯವೂ ಇಲ್ಲದೆ, ಯುದ್ಧದಲ್ಲಿ ಹೊಡೆದಾಡಬೇಕಾದ ಶ್ರಮವೂ ಇಲ್ಲದೆ, ಸ್ವಲ್ಪವಾದರೂ ಮೈಯಲ್ಲಿ ಗಾಯಪಡದೆ, ಬರೀ ದಾಳಗಳನ್ನೆಸೆದೆ ಅವರ ಸಕಲ ಐಶ್ವರ್ಯವನ್ನು ಅಪಹರಿಸುವೆನು ನೋಡು. ಅಕ್ಷವಿದ್ಯೆಯಲ್ಲೇ ನಿಪುಣನಾದ ನಾನು ಅದರಲ್ಲಿ ಏನೇನು ತಿಳುವಳಿಕೆ ಇಲ್ಲದ ಆ ಪಾಂಡವರನ್ನು ಸುಲಭವಾಗಿ ಸೋಲಿಸಬಲ್ಲೆನು. ಮಿತ್ರ ಸುಯೋಧನ, ನಮಗೆ ಬೇರೆ ಯುದ್ಧ ಸಾಮಗ್ರಿಗಳೇಕೆ? ಆಟಕ್ಕೆ ಒಡ್ಡುವ ಪಣಗಳೇ ನನ್ನ ಬಿಲ್ಲುಗಳು, ದಾಳಗಳೇ ನನ್ನ ಬಾಣಗಳು, ಅಕ್ಷ ಹೃದಯವೇ ನನ್ನ ಧನುಸ್ಸಿನ ಹೆದೆ. ಪಗಡೆಗಳನ್ನು ನಡೆಸುವ ಮತ್ತು ದಾಳಗಳನ್ನು ಎಸೆಯುವ ನನ್ನ ಚಾತುರ್ಯವೇ ನನಗೆ ಯುದ್ಧರಥವೆಂದು ತಿಳಿ ಎಂದನು. ಆಮೇಲೆ ದುರ್ಯೋಧನನು ಧೃತರಾಷ್ಟ್ರನ ಬಳಿಗೆ ಬಂದು, ಜನಕ, ಅಕ್ಷವನ್ನು ಬಲ್ಲ ಈ ಶಕುನಿಯು ಜೂಜಾಟದ ಮೂಲಕವಾಗಿ ಪಾಂಡವರ ಐಶ್ವರ್ಯವನ್ನೆಲ್ಲ ನಾವು ಅಪಹರಿಸಬಹುದೆಂದು ಹೇಳುವನು. ಈ ವಿಷಯದಲ್ಲಿ ನೀನು ಅನುಮತಿಸಬೇಕು ಎಂದನು. ಆಗ ಧೃತರಾಷ್ಟ್ರನು, ವತ್ಸ ದುರ್ಯೋಧನ, ನಾನು ಈ ವಿಷಯದಲ್ಲಿ ನನ್ನ ಭ್ರಾತೃವಾದ ಮತ್ತು ಮಹಾತ್ಮನಾದ ವಿದುರನ ಮಾತಿನಂತೆ ನಡೆಯತಕ್ಕವನು, ಅವನನ್ನು ಕೇಳಿ ತಿಳಿಯುವೆನು ಎಂದನು. ಆಗ ದುರ್ಯೋಧನನು, ಜನಕ, ಆ ವಿದುರನೇನೋ ವ್ಯಾಸನಿಗಿಂತಲೂ ಹೆಚ್ಚಾಗಿ ತಿಳಿದವನೇ, ಆದರೆ ಅವನು ಯಾವಾಗಲೂ ಧರ್ಮವನ್ನೇ ಉಪದೇಶಿಸುವನು. ಅದು ನಮಗೆ ಜಯ ಸಾಧಕವಲ್ಲ, ಜಯಕ್ಕೂ ಧರ್ಮಕ್ಕೂ ಬಹಳ ದೂರವು. ಆದುದರಿಂದ ನಮ್ಮ ವಿರೋಧಿಗಳನ್ನು ತಂತ್ರದಿಂದಲೇ ಜಯಿಸಬೇಕು. ವ್ಯಾಸ ವಿದುರರಿಬ್ಬರು ಜಯಕ್ಕೆ ವಿರೋಧಿಗಳು. ನೀನು ಈ ವಿಚಾರದಲ್ಲಿ ವಿಚಾರವನ್ನು ವಿದುರನಲ್ಲಿ ಪ್ರಸ್ತಾಪಿಸಿದರೆ ಅವನು ನಿನ್ನ ಮನಸ್ಸನ್ನು ಕೆಡಿಸಿಬಿಡುವನು. ಅವನಿಗೆ ಪಾಂಡವರಲ್ಲಿ ಇರುವಷ್ಟು ಪಕ್ಷಪಾತವು ನಮ್ಮಲ್ಲಿಲ್ಲ.
ಅವನು ಯಾವಾಗಲೂ ಅವರಿಗೆ ಹಿತವನ್ನು ಕೋರತಕ್ಕವನು. ಮನುಷ್ಯನು ಮತ್ತೊಬ್ಬರ ಸಾಮರ್ಥ್ಯವನ್ನು ಅವಲಂಬಿಸಿಯೇ ತನ್ನ ಕಾರ್ಯವನ್ನು ಆರಂಭಿಸಬಾರದು. ಕಾರ್ಯಗಳಲ್ಲಿ ಇಬ್ಬರ ಮನಸ್ಸು ಒಂದಾಗಿರಲಾರದು. ತನಗೆ ಬರುವ ಭಯವನ್ನು ತಪ್ಪಿಸಿಕೊಂಡು ತನ್ನನ್ನು ರಕ್ಷಿಸಿಕೊಳ್ಳುತ್ತಾ ಮಳೆಗಾಲದಲ್ಲಿ ನೆನೆಯುವ ಆಲದ ಮರದಂತೆ ಇರುವವನು ಯಾವನೋ ಅವನು ಎಂದಿಗೂ ಕಷ್ಟಕ್ಕೆ ಸಿಕ್ಕಲಾರನು. ವ್ಯಾಧಿಗಳು, ಮೃತ್ಯುವು ಒಬ್ಬನು ಶ್ರೇಯಸ್ಸನ್ನು ಹೊಂದುವವರೆಗೂ ಕಾದಿರುವುದಿಲ್ಲ. ತನಗೆ ಶಕ್ತಿ ಇರುವಷ್ಟರೊಳಗಾಗಿಯೇ ಮನುಷ್ಯನು ತನ್ನ ಶ್ರೇಯಸ್ಸಿಗೆ ಸಾಧಕವಾದ ಕಾರ್ಯವನ್ನು ನಡೆಸಬೇಕು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ವತ್ಸ, ಹೇಗಾದರೂ ಬಲಶಾಲಿಗಳೊಡನೆ ವಿರೋಧವು ನನಗೆ ಸಮ್ಮತವಿಲ್ಲ. ವೈರವೆಂಬುದು ಮನುಷ್ಯನ ಸ್ಥಿತಿಯನ್ನೇ ಮಾರ್ಪಡಿಸಿ ಅವನನ್ನು ಬಹಳವಾಗಿ ನೋಯಿಸುವುದು. ವೈರವೆಂಬುದು ಉಕ್ಕಿನಿಂದ ಮಾಡಲ್ಪಡದ ಶಸ್ತ್ರವೆಂದು ತಿಳಿ. ಕುಮಾರ, ಈಗ ನೀನಾದರೂ ಅನರ್ಥವನ್ನೇ ಅರ್ಥವನ್ನಾಗಿ ಭಾವಿಸಿರುವೆ. ದ್ಯೂತವೆಂಬುದು ಕಲಹಕ್ಕೆ ಬೀಜವು. ದ್ಯೂತವನ್ನು ಆರಂಭಿಸಿದ ಮೇಲೆ ಹೇಗಾದರೂ ಅದು ಪರಿಣಾಮದಲ್ಲಿ ಕತ್ತಿಗಳನ್ನು ತೀಕ್ಷ್ಣ ಬಾಣಗಳನ್ನು ಹುಟ್ಟಿಸದೆ ಬಿಡಲಾರದು ಎಂದನು. ಆಗ ದುರ್ಯೋಧನನು, ಜನಕ, ಜೂಜಾಟವೆಂಬುದು ಬಹು ಪುರಾತನ ಕಾಲದಿಂದಲೂ ಬಳಕೆಯಲ್ಲಿ ಬಂದುದೇ ಹೊರತು ಹೊಸದಲ್ಲ. ಪೂರ್ವಿಕರೆಲ್ಲ ಇದರಲ್ಲಿ ಪ್ರವರ್ತಿಸುತ್ತಿದ್ದವರೇ. ಇದರಲ್ಲಿ ಪಾಪಕ್ಕಾಗಲಿ ಅಪಾಯಕ್ಕಾಗಲಿ ಕಾರಣವಿಲ್ಲ. ಶಕುನಿಯ ಅಭಿಪ್ರಾಯಕ್ಕೆ ಸಮ್ಮತಿಸು. ಈಗಲೇ ಸಭೆಯನ್ನು ಏರ್ಪಡಿಸುವಂತೆ ಆಜ್ಞಾಪಿಸು. ಜನಕ, ಈಗ ನಾವು ಜೂಜಾಡುವುದರಿಂದ ನಮಗೆ ಸ್ವರ್ಗ ದ್ವಾರವೇ ತೆಗೆದಿಟ್ಟಂತಾಗುವುದು. ಸ್ವರ್ಗವಾಸಿಗಳಾದರೂ ಸ್ವರ್ಗವಾಸಿಗಳಿಗಾದರೂ ನಮ್ಮ ದ್ಯೂತವೇ ಪ್ರಿಯವೆಂದು ತಿಳಿ. ಹೆಚ್ಚು ಮಾತಿನಿಂದೇನು, ದ್ಯೂತಕ್ಕೆ ಸಮಾನವಾದುದು ದ್ಯೂತವೇ. ಆದುದರಿಂದ ಪಾಂಡವರೊಡನೆ ದ್ಯೂತಕ್ಕಾಗಿ ಏರ್ಪಾಡನ್ನು ಮಾಡು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಕುಮಾರ, ನೀನು ಹೇಳಿದ ಮಾತೊಂದು ನನಗೇನೂ ರುಚಿಸಲಿಲ್ಲ. ಇನ್ನು ನಿನ್ನ ಇಷ್ಟವಿದ್ದಂತಾಗಲಿ. ಹೇಗಿದ್ದರೂ ನೀನು ಈಗ ನಾನು ಹೇಳುವ ಮಾತನ್ನು ನೆನೆಸ್ ಹೇಳುವ ಮಾತನ್ನು ನೆನೆಸಿಕೊಂಡು ಮುಂದೆ ನಿನ್ನ ಅಕಾರ್ಯಕ್ಕಾಗಿ ಪಶ್ಚಾತ್ತಾಪ ಪಡದಿರಲಾರೆ. ನೀನು ಹೇಳುವ ಮಾತು ಧರ್ಮಸಮ್ಮತವಲ್ಲ. ಮುಂದೆ ನಿನಗೆ ಇದರಿಂದ ಶ್ರೇಯಸ್ಸು ಉಂಟಾಗಲಾರದು. ಪುತ್ರ, ವಿದುರನಾದರೂ ವಿದ್ಯೆಯಲ್ಲಿಯೂ ಬುದ್ಧಿಯಲ್ಲಿಯೂ ಮೇಲೆನಿಸಿದವನು. ಚೆನ್ನಾಗಿ ನೋಡಿಯೂ ವಿಚಾರ ಮಾಡಿಯೂ ತಿಳಿಯತಕ್ಕವನು. ಅವನಿಗೆ ಸೂಕ್ಷ್ಮ ವಿಷಯಗಳೆಲ್ಲವೂ ಚೆನ್ನಾಗಿ ತಿಳಿಯುವುದು. ಅವನ ಮಾತಿನಂತೆ ಕ್ಷತ್ರಿಯರಿಗೆಲ್ಲ ನಾಶಕರವಾದ ಮಹಾಭಯವು ಅನಿವಾರ್ಯವಾಗಿ ನಮ್ಮ ಮುಂದೆ ಕಾದಿದೆ ಎಂಬುದು ನಿಶ್ಚಯವೇ ಎಂದನು. ಓ ಜನಮೇಜಯ ರಾಜ, ಧೃತರಾಷ್ಟ್ರನು ಸಹಜವಾಗಿ ವಿವೇಕಶಾಲಿಯಾದುದರಿಂದ ಇಷ್ಟು ದೂರದವರೆಗೆ ಬುದ್ಧಿವಾದಗಳನ್ನು ಹೇಳಿದನು. ಆದರೇನು, ದೈವವು ಬಲವತ್ತರವಾದುದು. ದೈವ ಸಂಕಲ್ಪವನ್ನು ಮೀರುವುದು ಯಾರಿಂದಲೂ ಸಾಧ್ಯವಲ್ಲ. ದುರ್ದೈವದಿಂದ ಅವನು ಬುದ್ಧಿಗೆಟ್ಟವನಾಗಿ ಮಗನ ವಾಕ್ಯಕ್ಕೆ ಸಮ್ಮತಿಸಿದನು. ಆಗಲೇ ಕೆಲಸಗಾರರನ್ನು ಕರೆಸಿ, ಎಲೈ ಶಿಲ್ಪಿಗಳೇ, ನೀವು ಒಂದು ಮಹಾಸಭೆಯನ್ನು ನಿರ್ಮಿಸಬೇಕು. ಆ ಸಭೆಗೆ ಸಾವಿರ ಕಂಬಗಳು, ನೂರು ಬಾಗಿಲುಗಳು ಇರಬೇಕು. ಸ್ಫಟಿಕದ ತೋರಣಗಳಿಂದಲೂ ಸುವರ್ಣ ವೈಡೂರ್ಯ ಚಿತ್ರಿತಗಳಾದ ಸನ್ನಿವೇಶಗಳಿಂದಲೂ ಆ ಸಭೆಯು ಬಹಳ ರಮ್ಯವಾಗಿ ಕಾಣುವಂತಿರಲಿ. ಆ ಸಭೆಯು ಒಂದು ಕ್ರೋಶದಷ್ಟು ವಿಶಾಲವಾಗಿರಲಿ. ಇಂತಹ ಸಭೆಯನ್ನು ನೀವು ಶೀಘ್ರದಲ್ಲಿಯೇ ಕಟ್ಟಿ ಮುಗಿಸಬೇಕು ಎಂದನು. ಒಡನೆಯೇ ಬುದ್ಧಿವಂತರು ಸಮರ್ಥರು ಆದ ಶಿಲ್ಪಿಗಳು ಸೇರಿ ಬಹಳ ಶೀಘ್ರದಲ್ಲಿಯೇ ಸಭೆಯನ್ನು ನಿರ್ಮಿಸಿದರು. ಅಲ್ಲಿಗೆ ಬೇಕಾದ ಸಕಲ ಪದಾರ್ಥಗಳನ್ನು ಸಿದ್ಧಪಡಿಸಿದರು. ಸಾವಿರಾರು ಶಿಲ್ಪಿಗಳು ಸೇರಿ ಸ್ವಲ್ಪ ಕಾಲದಲ್ಲಿಯೇ ಸಭಾ ನಿರ್ಮಾಣವನ್ನು ಪೂರ್ತಿಗೊಳಿಸಿದರು. ಆ ಮಹಾಸಭೆಯು ವಿಚಿತ್ರ ರತ್ನಗಳಿಂದಲೂ ವಿಚಿತ್ರ ಆಸನಗಳಿಂದಲೂ ಅತ್ಯಂತ ರಮ್ಯವಾಗಿದ್ದಿತು. ಒಡನೆಯೇ ಆ ಸಭೆಯ ನಿರ್ಮಾಣ ಕಾರ್ಯವು ಮುಗಿದುದಾಗಿ ಸೇವಕರು ಬಂದು ರಾಜನಲ್ಲಿ ವಿಜ್ಞಾಪಿಸಿದರು. ಆಗ ಧೃತರಾಷ್ಟ್ರನು ವಿದುರನನ್ನು ಕರೆಸಿ, ವಿದುರ, ನೀನು ಯುಧಿಷ್ಠಿರನ ಬಳಿಗೆ ಹೋಗಿ ನನ್ನ ಮಾತಿನಿಂದ ಆತನನ್ನು ಈಗಲೇ ಇಲ್ಲಿಗೆ ಕರೆದುಕೊಂಡು ಬಾ. ಅನೇಕ ರತ್ನಗಳಿಂದ ವಿಚಿತ್ರವಾಗಿ ಬೆಲೆಯುಳ್ಳ ಶಯ್ಯಾಸನಗಳಿಂದ ರಮ್ಯವಾದ ಸಭೆಯೊಂದನ್ನು ಈಗ ನಾನು ಹೊಸದಾಗಿ ಕಟ್ಟಿಸಿರುವೆನು. ಆ ಪಾಂಡವರೆಲ್ಲರೂ ಸೇರಿ ಬಂದು ಆ ಸಭೆಯನ್ನು ನೋಡಿ ಸಂತೋಷಿಸಲಿ. ಈ ಮನೋಹರವಾದ ಸಭೆಯಲ್ಲಿ ಅವರೊಡನೆ ನನ್ನ ಮಕ್ಕಳು ಸುಹೃದ್ಯೂತವನ್ನು ಆಡಲಿ. ಆ ನನ್ನ ತಮ್ಮನ ಮಕ್ಕಳನ್ನೆಲ್ಲ ಈಗಲೇ ಕರೆದುಕೊಂಡು ಬಾ ಎಂದನು. ಓ ಜನಮೇಜಯ ರಾಜ, ಧೃತರಾಷ್ಟ್ರನ ಸ್ವಭಾವವನ್ನು ನೋಡಿದೆಯಾ? ತನ್ನ ಮಗನ ದುರುದ್ದೇಶವನ್ನು ಅವನು ಚೆನ್ನಾಗಿ ಬಲ್ಲನು. ಆದರೂ ದೈವವು ದುಸ್ಥಿರವೆಂಬುದನ್ನು ತಿಳಿಯದೆ ತಾನು ಆ ಅಕಾರ್ಯದಲ್ಲಿ ಒಂದಾಗಿ ಕಲಿತನು. ಹೀಗೆ ಧೃತರಾಷ್ಟ್ರನ ಅನ್ಯಾಯ ಪ್ರವರ್ತನವನ್ನು ಕೇಳಿ ವಿದುರನು ಮನಸ್ಸಿನಲ್ಲಿ ವ್ಯಥೆಪಟ್ಟು, ಮಹಾರಾಜ, ನಿನ್ನ ಆಜ್ಞೆಗೆ ನಾನು ಬದ್ಧನಾಗಿ ನಡೆಯಬೇಕಾಗಿದ್ದರೂ ಈ ಕಾರ್ಯವು ಮಾತ್ರ ನನಗೆ ಉಚಿತವಾಗಿ ತೋರಲಿಲ್ಲ. ಇದರಿಂದ ನಮ್ಮ ಕುಲಕ್ಕೆ ನಾಶವುಂಟಾಗುವುದೆಂದು ಹೆದರುವೆನು. ಈ ದ್ಯೂತದ ನೆವದಿಂದ ನಿನ್ನ ಮಕ್ಕಳಲ್ಲಿ ಮುಂದೆ ದೊಡ್ಡ ಕಲಹಕ್ಕೆ ಅವಕಾಶವಾಗುವುದು ನಿಶ್ಚಯವು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ವಿದುರ, ನನಗೆ ಆ ಕಲಹದ ಭಯವು ಸ್ವಲ್ಪ ಮಾತ್ರವೂ ಇಲ್ಲ. ದೈವವು ಮಾತ್ರ ನಮಗೆ ಪ್ರತಿಕೂಲವಾಗದಿದ್ದರೆ ಆ ಕಲಹವು ನಮ್ಮನ್ನು ಏನೂ ಮಾಡಲಾರದು. ಹೇಗಾದರೂ ಆಗಲಿ, ಈ ಜಗತ್ತೆಲ್ಲವೂ ದೈವಕ್ಕೆ ಅಧೀನವಾಗಿ ನಡೆಯುತ್ತಿರುವುದು. ಯಾವುದು ಸ್ವತಂತ್ರವಲ್ಲ, ವಿಧಿವಶದಂತೆ ನಡೆಯಲಿ. ನೀನು ಈಗಲೇ ಹೊರಡು, ನನ್ನ ಆಜ್ಞೆಯನ್ನು ತಿಳಿಸಿ ಯುಧಿಷ್ಠಿರನನ್ನು ಈಗಲೇ ಇಲ್ಲಿಗೆ ಕರೆದುಕೊಂಡು ಬಾ ಎಂದನು.
ಇದು ಎಂಬತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.